ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ವೀಕ್ಷಕ ಬಾಂಧವರಿಗೆ ಇಪ್ಪತ್ತು ಇಪ್ಪತ್ತೈದನೆಯ ಇಸ್ವಿಯ ಶುಭಾಶಯಗಳನ್ನು ತಿಳಿಸುತ್ತಾ ರಾಶಿ ಭವಿಷ್ಯ ಮಕರ ರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಗ್ರಹಗತಿಯನ್ನು ಹಾಗೂ ಫಲಗಳನ್ನು ವೀಕ್ಷಿಸೋಣ. ಮಕರ ರಾಶಿಯಿಂದ ಕ್ರಮವಾಗಿ ರವಿಯು ಹನ್ನೆರಡು ಹಾಗೂ ಒಂದನೆಯ ಮನೆಯಲ್ಲಿ, ಕುಜಗ್ರಹನು ಏಳನೆಯ ಮನೆಯಲ್ಲಿ, ಬುಧಗ್ರಹನು ಹನ್ನೊಂದು ಹಾಗೂ ಹನ್ನೆರಡನೆಯ ಮನೆಯಲ್ಲಿ, ಗುರುವು ಐದನೆಯ ಮನೆಯಲ್ಲಿ, ಶುಕ್ರಗ್ರಹನು ಎರಡನೆಯ ಮನೆಯಲ್ಲಿ, ಶನೈಶ್ಚರನು ಎರಡನೆಯ ಮನೆಯಲ್ಲಿ, ರಾಹುಗ್ರಹನು ಮೂರನೆಯ ಮನೆಯಲ್ಲಿ, ಕೇತುಗ್ರಹನು ಕ್ರಮವಾಗಿ ಒಂಬತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ. ರವಿಯು ಹನ್ನೆರಡನೇ ಮನೆಯಲ್ಲಿ ಇರುವಾಗ ನ್ಯಾಯಾಲಯದಲ್ಲಿ ಜಯಪ್ರಾಪ್ತಿಯನ್ನು, ಭೂ ಸಂಬಂಧಿ ಲಾಭಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರವಿಯು ತಿಂಗಳ ಅಂತ್ಯಭಾಗದಲ್ಲಿ ಒಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪ್ರಯಾಣ, ಪ್ರಯಾಣದಿಂದ ಆಯಾಸ, ಪ್ರಯಾಣದಲ್ಲಿ ಆಹಾರದ ವ್ಯತ್ಯಯ, ಆಯಾಸದಿಂದ ಅನಾರೋಗ್ಯಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಆರೋಗ್ಯ ಪ್ರಾಪ್ತಿಗಾಗಿ ಧನವ್ಯಯವನ್ನು ಕೂಡ ತೋರಿಸಿಕೊಡ್ತಾನೆ. ಕುಜಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪತ್ನಿಯಲ್ಲಿ ಅತಿಯಾಗಿರ್ತಕ್ಕಂತಹ ಪ್ರೀತಿಯನ್ನು, ಸಂಸಾರ ಸುಖಗಳನ್ನು ಕೂಡ ತೋರಿಸಿಕೊಡ್ತಾನೆ. ವಿವಾಹ ಯೋಗಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಬಂಗಾರ ಪ್ರಾಪ್ತಿ, ಆಭರಣ ಪ್ರಾಪ್ತಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಬೆಳ್ಳಿ ಹಾಗೂ ಬಂಗಾರ ವ್ಯಾಪಾರಿಗಳಿಗೆ ಅಭಿವೃದ್ಧಿಯನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಬುಧನು ಹನ್ನೊಂದನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧನಪ್ರಾಪ್ತಿ, ಮಕ್ಕಳಿಂದ ಸುಖ, ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ಭವಿಷ್ಯಕ್ಕೆ ಬೇಕಾಗಿರ್ತಕ್ಕಂತಹ ವಿದ್ಯೆಯ ಪ್ರಾಪ್ತಿ, ಯಶಸ್ಸು ಇತ್ಯಾದಿಗಳನ್ನು ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಶತ್ರುಗಳ ಕಾಟ, ಉದ್ಯೋಗದಲ್ಲಿ ಹಿಂಸೆಯನ್ನು, ಮನಸ್ತಾಪಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ವಿದ್ಯಾರ್ಥಿಗಳಿಗೆ ಸಹಪಾಠಿಗಳೊಂದಿಗೆ ಕಲಹವನ್ನುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಮಕರ ರಾಶಿಯ ವಿದ್ಯಾರ್ಥಿಗಳು ಶಾಲೆಯಿಂದ ಕೆಲವೊಂದು ದೂರುಗಳನ್ನು ಕೂಡ ಬರುವ ಮನಸ್ಥಿತಿಯನ್ನು ತೋರಿಸಿಕೊಡ್ತಾನೆ. ಗುರುವು ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶುಭ ಕಾರ್ಯಗಳಲ್ಲಿ ಪ್ರವೃತ್ತಿ, ಶುಭ ಕಾರ್ಯಗಳ ಪ್ರಗತಿಯನ್ನು, ಸೇವಕರಿಂದ ಲಾಭಾದಿಗಳನ್ನು, ಪುತ್ರರ ಸುಖವನ್ನು, ಪುತ್ರರ ಸಂತಾನ ಪ್ರಾಪ್ತಿಯನ್ನು ಹಾಗೂ ವಾಹನ ಲಾಭಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಶುಕ್ರಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಂತತಿ ವೃದ್ಧಿ, ಧಾನ್ಯ ಲಾಭ, ಕೃಷಿಕರಿಗೆ ಅಧಿಕ ಲಾಭವನ್ನು, ಉದ್ಯೋಗದಲ್ಲಿ ಪ್ರಮೋಷನ್ ಆದಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಎರಡನೇ ಮನೆಯಲ್ಲಿ ಕುಂಭರಾಶಿ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಈ ಸಲವೂ ಕೂಡ ಮಕರ ರಾಶಿಯವರಿಗೆ ಏಳುವರಿ ಶನಿ ಮುಂದುವರೆದು ದೇಹದ ದೇಹದಲ್ಲಿ ಆಯಾಸವನ್ನು, ಆಹಾರದ ಅಜೀರ್ಣತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಆಯಾಸ ಮತ್ತು ಅಜೀರ್ಣತೆಯಿಂದ ಆರೋಗ್ಯದಲ್ಲಿ ಏರುಪೇರುಗಳನ್ನು ಕೂಡ ತೋರಿಸಿಕೊಡ್ತಾನೆ. ಬಹಳ ದಿನದ ಕಾರ್ಯದ ಪ್ರವೃತ್ತಿಯಲ್ಲಿ ನಿಧಾನ ಗತಿಯನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ರಾಹುಗ್ರಹನು ಮೂರನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಹಸ ಕಾರ್ಯದಲ್ಲಿ ಯಶಸ್ಸನ್ನು, ಸಂತಾನ ಭಾಗ್ಯಾದಿಗಳನ್ನು, ಷೇರು ಮಾರ್ಕೆಟಿನಲ್ಲಿ ಅಧಿಕ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಕೇತುಗ್ರಹನು ಒಂಬತ್ತನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕ್ರೀಡೆಯಲ್ಲಿ ಉತ್ಸಾಹವನ್ನು, ಕ್ರೀಡಾ ಸಮಯದಲ್ಲಿ ಜಯಪ್ರಾಪ್ತಿಗಳನ್ನು ಕೂಡ, ಯಶಸ್ಸನ್ನು ಕೂಡ ತೋರಿಸಿಕೊಡ್ತಾನೆ. ಕ್ರೀಡಾ ವೃತ್ತಿಯಲ್ಲಿ ಇರುವವರಿಗೆ ಅಧಿಕ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಇನ್ನು ಮಕರ ರಾಶಿಯವರಿಗೆ ಉತ್ತಮ ಬಣ್ಣಗಳನ್ನು ವೀಕ್ಷಿಸೋಣ. ನೀಲಿ, ಕಪ್ಪು ಹಾಗೂ ಬಿಳಿ ಬಣ್ಣಗಳು ಉತ್ತಮ ಫಲಪ್ರದಗಳು. ಮಕರ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಉತ್ತಮ ದಿನಾಂಕಗಳು ಒಂಬತ್ತು, ಹದಿಮೂರು, ಇಪ್ಪತ್ತ ಮೂರು ಹಾಗೂ ಇಪ್ಪತ್ತ ಐದು ಶುಭ ಫಲಪ್ರದಗಳು. ಈ ರೀತಿಯಾಗಿರ್ತಕ್ಕಂತಹ ಮಕರ ರಾಶಿಯ ಗ್ರಹಗತಿಯಿಂದ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.